Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಯಾವುದೋ ಒಂದು ಅಡುಗೆ ಹೇಳ್ಕೊಡ್ತಾ ಇಲ್ಲ, ಇದೊಂದು ಗಿಡಗಳಿಗೆ ಗೊಬ್ಬರ ಹೇಳ್ಕೊಡ್ತಾ ಇದ್ದೀನಿ. ಈ ತುಳಸಿ ಗಿಡ ಎಲ್ಲ ಗುಣಗಳು ಈಗ ಥಂಡಿಗೆ ಒಣಗಿ ಹೋಗ್ತಾವಲ್ಲ, ಉದುರಿ ಹೋಗ್ತಾವೆ. ಅವು ಹಂಗೆ ಆಗಬಾರ್ದು ಅಂತಂದರೆ ಏನು ಮಾಡಬೇಕು ಅಂದರೆ, ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಳದಿ ಸಾಸಿವೆ, ಕರಿ ಸಾಸಿವೆ, ಅರಿಶಿಣ ಪುಡಿ ಮತ್ತು ಚಹಾ ಪುಡಿ ಯಾವುದು ತೊಗೊಂಡ್ಬಿಟ್ಟು ಒಂದು ಚಿಟಿಕೆ ಇಂಗು ಹಾಕಿ, ಈಗ ನೋಡಿದ್ದು ಮಾಡಿದ್ದೀನಲ್ಲ, ಹಿಂಗೆ ಪುಡಿ ಮಾಡಿಟ್ಕೋಬೇಕು. ನೀವು ಬೇಕಂದರೆ ಇದನ್ನೇನು ಮಾಡಬೇಕು, ಒಂದು ನಾಲ್ಕು ಚಮಚದಷ್ಟು ನೀರೊಳಗೆ ಹಾಕಿಟ್ಬಿಡಬೇಕು. ನೀರೊಳಗೆ ಹಾಕಿಟ್ಟು ಮಾರನೇ ದಿನ ಮುಂಜಾನೆ ಅದನ್ನು ಸೋಸ್ಕೋಬೇಕು. ಸೋಸಿ ಆ ನೀರಿಗೆ ಮತ್ತೊಂದು ಎರಡು ಲೀಟರಷ್ಟು ನೀರು ಕುಡಿಸಿ ಎಲ್ಲ ಗಿಡಗಳಿಗೆ ಹಾಕಬೇಕು. ಇಲ್ಲ ಅಂತಂದರೆ ಇದೇ ಪುಡಿನೇ ನೀವೇನು ಮಾಡಬೇಕು, ಎಲ್ಲ ತಳಗಿಂದು ಹಡ್ಡಿಬಿಟ್ಟು ಅದನ್ನು ಮಣ್ಣು ಲೂಸ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ಸ್ವಲ್ಪ ಎರಡೆರಡು ಚಮಚದಷ್ಟು ಹಾಕಿ ಆಮೇಲೆ ನೀರು ಹಾಕಿ ಗಿಡಗಳು ಚೆನ್ನಾಗಿ ಬೆಳೀತವೆ. Thank you very much for watching my channel. Thank you. ಇದು ನಂದು ದಾಸವಾಳ ಗಿಡ. ಇದ್ರಾಗೆ ಈಗ ಚೆನ್ನಾಗಿ ಬೆಳೀತಾ ಇದೆ. ಈ ಥಂಡಿ ದಿನಕ್ಕೆ ಇದೇನು ಮಾಡಬೇಕು, ಮಾಡಿಟ್ಟಿದ್ನೆಲ್ಲ ನಾನು ಇದು ಪೌಡರು, ಅದನ್ನು ಹಾಕ್ತಾಯಿದ್ದೀನಿ ಈಗ. ಹಾಕಿಬಿಟ್ಟು ನೀರು ಹಾಕಿದ್ದದ ಮುಂಜಾನೆ, ಅದಕ್ಕೆ ನಾನು ಲಿಕ್ವಿಡ್ ಮಾಡ್ಕೊಂಡಿಲ್ಲ. ಇದನ್ನು ಹಾಕಿಬಿಟ್ಟು ಹಿಂಗೆ ಕಲಸಿ ಬಿಟ್ಬಿಡಬೇಕು. ಆಮೇಲೆ ಸ್ವಲ್ಪ ಒಣಗಿಂದ ಇದಕ್ಕೆ ಏನು ಮಾಡಬೇಕು, ನೀರು ಹಾಕಬೇಕು. ಒಂದು ಎರಡು ಚಮಚ ಆದಷ್ಟು ಹಾಕಿದರೆ ಸಾಕು. ಇದು ನೋಡಿ ನಂದು ಅಪರಾಜಿತ ಪೂರ್ತಿ ಎಲ್ಲ ಫಂಗಸ್ ಹತ್ತಿದಾಗ್ಯದ, ಇದಕ್ಕೂ ಹಾಕ್ತಾಯಿದ್ದೀನಿ ಈಗ. ಹಡ್ಡಿದ್ದೀನಿ ಇದನ್ನೆಲ್ಲ, ಸ್ವಲ್ಪ ಕಟ್ ಮಾಡಿದ್ದೀನಿ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ ಈಗ. ಇದಕ್ಕೂ ನೀರು ಹಾಕಿದ್ದದೆ, ಇವಕ್ಕೆಲ್ಲ ನೀರು ಹಾಕಿದ್ದದೆ ನಾಳೆ ಹಾಕ್ತಾಯಿದ್ದೀನಿ. ಇದು ತುಳಸಿ ಗಿಡ. ಇದು ಥಂಡಿ ದಿನಕ್ಕೆಲ್ಲ ಒಂಥರ ಬಾಡಿದಂಗೆ ಆಗ್ತಾಯಿದೆ. ಅದಕ್ಕೆ ಇದಕ್ಕೂ ನೀರು ಹಾಕಿದ್ದೀನಿ ಮುಂಜಾನೆ ಪೂಜೆ ಮಾಡೋ ಮುಂದೆ. ಇದಕ್ಕೂ ಒಂದೆರಡು ಸ್ಪೂನ್ ಹಾಕ್ತಾಯಿದ್ದೀನಿ ಈಗ. ಹಾಕಿಬಿಟ್ಟು ಇದನ್ನೇನು ಮಾಡಬೇಕು, ಸ್ವಲ್ಪ ಲೂಸ್ ಮಾಡಬೇಕು. ಎಲ್ಲದಕ್ಕೂ ಸಾಯಿಲ್ ಲೂಸ್ ಮಾಡ್ಕೊಂಡು ಹಾಕ್ಬೇಕು ಇದನ್ನು. ನೋಡಿ ಇಲ್ಲಿ ಹಿಂಗೆ ಹಾಕಿದರೆ ಏನಾಗ್ತದಂದರೆ ತುಳಸಿ ಗಿಡಗಳು ಯಾವ ಗಿಡನೂ ಅಷ್ಟು ಒಣಗೋದಿಲ್ಲ. ಬೇಕಂದ್ರೆ ನೀವು ನೀರಾಗ ಹಾಕಿದ್ರೆ ಕಾನ್ಸಂಟ್ರೇಷನ್ ತೆಗೆದು ಹಾಕ್ಬೋದು. ನಾ ಈಗ ಏನು ಮಾಡಿದ್ದೀನಿ, ಇದನ್ನು ಇದರಲ್ಲಿ ಹಾಕಿದ್ದೀನಿ ನೋಡಿ.